ಅಂಗವಿಕಲರಾಗಲಿ, ವಯೋವೃದ್ಧರಾಗಲಿ, ಅವರು ಸ್ವಾಭಿಮಾನದಿಂದ ಬದುಕಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅವ್ರು ತಿನ್ಲಿಕ್ಕೆ ಎಷ್ಟು ಅನ್ನ ಬೇಕೋ ಅಷ್ಟು ಅನ್ನ ಕೊಡ್ತಕ್ಕಂಥ ಕೆಲಸ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರಂದ್ರೆ ಅವ್ರಿಗೆ ಎಷ್ಟೊಂದು ತಮ್ಮ ಬಗ್ಗೆ ಕಾಳಜಿ ಇದೆ. ಎಲ್ಲರಿಗೂ ಕೊಟ್ಟಿದ್ದಾರೆ ಒಂದು ಕಡೆ ಇದ್ರೆ ಸಹಾಯ ಆಗ್ತಕ್ಕಂಥದ್ದು.
ಸಾವ್ಕಾಸ ಸಾವ್ಕಾಸ ಹಂಗ ಹಚ್ಕೊಂಡು ಬರೋದಿಲ್ಲ ಅವ್ರು, ತಲೆ ಕೆಡ್ಸ್ಕೊಂಡ್ ಬನ್ನಿ. ಹಾ ಕೈ ಇಲ್ಲೊಂದು ಮನಗಂಡ ಎಟ್ಟ ಐತಪ್ಪ ಹೋಗ್ಲಣ್ಣ. ಇಲ್ಲಿ ನೋಡಿ, ಇಲ್ಲಿ ನಮ್ ಗಾಡಿ ಗಾಡಿ ಸ್ಪೀಡ್ ಬರತ್ತ ನಾವು. ಬರ್ಲಿ ಬರ್ಲಿ. ಹಾ ಬರ್ಲಿ. ಹಾ ಇರ್ಲಿ ಇರ್ಲಿ, ಮುಂದ್ ನೋಡ್ರಿ, ಮುಂದ್ ಮುಂದ್ ನೋಡ್ರಿ ಮುಂದ.
ಪ್ರೀತಿ ಇರೋ ನಂಬಿಕೆ ಇರೋ ತನಕ, ಪ್ರಾಣ ಇರೋ ಆತ್ಮ ಇರೋ ತನಕ, ಆರ ಕೊನೆ ಉಸಿರು ಇರೋ ತನಕ ಅಂಗವಿಕಲ ಕ್ರೀಡೆ ನೋಡ್ಬೇಕಂದ್ರ ಬಂದು ನೋಡ್ಬೇಕಿಲ್ಲ. ಅವ್ರಿಗೆ ಒಂದ್ ಜೋರಾಗಿ ಚಪ್ಪಾಳೆ ಹೊಡೆದು ಬಿಡ್ರಿ ಇನ್ನೊಂದ್ ಸ್ವಲ್ಪ.
ಬಾ ಬಾ ದಬಾಸ್ ಬಾ
ಧನ್ಯವಾದಗಳು ಅವ್ರಿಗೆ.
ಬಾರ. ಏ ಫೋನ್ ಹಂಗ ಮುಟ್ತೋಣಿ. ಇಲ್ಲಿ ಬಂತಪ್ಪ ಹುಲಿ. ಹಾ ಇಲ್ಲಿ ಬಂತು ನೋಡ.
ಇದು ಎರಡನೇ ರೌಂಡ್ ನಡೀತಾ ಇದೆ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡೆದು ಅವ್ರಿಗೆ ಪ್ರೋತ್ಸಾಹ.
ಎಷ್ಟು ಮಂದಿಗೆ ಆಗ್ತೈತೆ ಗೊತ್ತಿಲ್ಲ, ಹತ್ತು ಎಕರೆ ಇಪ್ಪತ್ತು ಎಕರೆ ತಗೊಂಡು ಮಾರ್ತಾರೇನೋ ಗೊತ್ತಿಲ್ಲ, ಆದ್ರೆ ಅದ್ರ ಸದುಪಯೋಗ ಮಾತ್ರ ನಿಮ್ಮಂಥವ್ರಿಗೆ ಆಗ್ತಾ ಇದೆ. ಅದ್ರ ಸದುಪಯೋಗ ಸಿದ್ದರಾಮಯ್ಯವರು ಮಾಡಿದರೆ ನಾನು ವಿಶೇಷವಾದ ಅಭಿನಂದನೆ. ನಾನು ಆ ಕ್ಯಾಬಿನೆಟ್ನಲ್ಲಿ ಇರೋದ್ರಿಂದ ನಾನು ಹೇಳಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ತಮ್ಗೆ ಎಷ್ಟು ಸಲ ನೋವು ಬಂದಿರುತ್ತೆ. ಒಮ್ಮೊಮ್ಮೆ ತಾಯಿ ತಂದೆ ನೋಡ್ಲಾರ್ದ ಮಕ್ಕಳಿರ್ತಾರೆ, ವಯೋವೃದ್ಧರು ಇರ್ತಾರೆ, ತಮ್ಮನ್ನು ನೋಡ್ಲಾರ್ದಂಥವ್ರು ಇರ್ತಾರೆ. ಇವತ್ತು ನಿಮ್ಗೆ ಯಾರ್ದು ಭಯ ಇಲ್ಲ, ಅನ್ನ ಇದೆ ನಿಮಗೆ, ಹೋಗ್ಲಿಕ್ಕೆ ಬಸ್ ಇದೆ, ಬೆಳಕು ಕೊಡ್ತಕ್ಕಂಥದ್ದಿದೆ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಈ ಬದುಕು ಇದು ಇದು ಈ ಕಷ್ಟ ಯಾರಿಗೆ ಗೊತ್ತಂದ್ರೆ ಅದು ಹೇಳ್ತಾರಲ್ಲ, ಆ ಬ ಹಡೆದವಳಿಗೆ ಗೊತ್ತು ಆ ಗೋಳು ಅಂತೇಳಿ, ಅದು ನಿಮಗೆ ಗೊತ್ತಾಗ್ತದೆ. ಕೆಲವರು ಜನ ಟೀಕೆ ಮಾಡೋರು ಇದ್ದಾರೆ ಅಂತಂದ್ರೆ, ಅಯ್ಯೋ ಎಲ್ಲರಿಗೂ ಕೊಟ್ಟು ಬಿಟ್ಟ ಸಿದ್ದರಾಮಯ್ಯ ಅಂತೇಳಿ ಟೀಕೆ ಮಾಡೋರು ಇದ್ದಾರೆ. ಅವ್ರಿಗೆ ನಿಮ್ಮ ನೋವು ಗೊತ್ತಿಲ್ಲ ಅಂತ ಟೀಕಾಕಾರಿಗೆ ನೀವು ಹೇಳಬೇಕು. ಸಿದ್ದರಾಮಯ್ಯನ ಕಾರ್ಯಕ್ರಮ ಅದ್ಭುತ, ನಮ್ಮ ಬದುಕಿಗೆ ಬೆಳಕು ಕೊಟ್ಟವರು ಅಂತಕ್ಕಂಥ ಮಾತನ್ನ ನೀವು ಪದೇ ಪದೇ ಹೇಳ್ಬೇಕಾಗ್ತದೆ. ಹೇಳದೇ ಇದ್ರೆ ಉಡಾಫೆ ಮಾತುಗಳನ್ನ ಆಡೋರಿಗೆ ನೀವು ಬಲಿ ಆಗ್ತೀರಿ. ಅದು ಆಗ್ಬಾರ್ದಲ್ಲ. ಯಾರು ಮಾಡಿದಾರೆ ಅವ್ರು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಅಂತಹ ಕಾರ್ಯಕ್ರಮಗಳನ್ನು ಕೊಟ್ಟಂತ ಮುಖ್ಯಮಂತ್ರಿಗಳಿದ್ದಾರೆ. ಅವ್ರು ವಿಶೇಷವಾದ ಕಾಳಜಿ, ಎಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ಸಹಾಯ ಮಾಡ್ತಕ್ಕಂಥ ಮನೋಭೂಮಿಕೆಯನ್ನು ಇಟ್ಕೊಂಡಂಥವ್ರು ನಮ್ಮ ಮುಖ್ಯಮಂತ್ರಿಗಳು. ಅದಕ್ಕೆ ಯುವಕ ಮಿತ್ರರೇ, ನಿಮ್ಮ ಭಾವನೆಯಲ್ಲಿ ನಾವು ಎಲ್ಲೋ ಒಂದು ಕಡೆ ಕಡಿಮೆ ಇದ್ದೀವಿ, ಎಲ್ಲೋ ಒಂದು ಕಡೆ ನನಗೆ ಇದು ಆಗೋದಿಲ್ಲ ಅಂತಕ್ಕಂಥ ಭಾವನೆ ನಿಮ್ಗೆ ಯಾವತ್ತು ಬರುತ್ತೆ, ಆವತ್ತು ಅಂಗವಿಕಲರ.
ನಿಮ್ಮ ಭಾವನೆಯಲ್ಲಿ ಯಾವತ್ತೂ ನನಗೆ ಇದು ಏನೋ ನನಗಾಗೋದಿಲ್ಲ, ಇದ್ಹೆಂಗೆ ಅದ್ಹೆಂಗೆ ಅಂತಕ್ಕಂಥ ಸುಮ್ಮ ಸುಖ ಸುಮ್ಮನೆ ಯೋಚನೆ ಮಾಡಿದ ದಿವಸ ನೀವು ಅಂಗವಿಕಲ. ಇವತ್ತು ನೀವು ಯಾರೂ ಅಂಗವಿಕಲರಿಲ್ಲ. ಎಲ್ಲ ಬುದ್ಧಿಯಿಂದ ಧೈರ್ಯದಿಂದ ನೀವು ಸಶಕ್ತರಿದ್ರೆ ಎಲ್ಲವೂ ಸಾಲ್ವ್ ಆಗ್ತಿದೆ ಅಂತಕ್ಕಂಥ ಮಾತನ್ನು ಹೇಳಿ ಧೈರ್ಯದಿಂದ ಮುನ್ನುಗ್ಗಬೇಕು. ರಾಜಕಾರಣಿಗಳ ಬರೀ ನಿಲ್ರಿ, ನಾನು ನಾನು ನಿಮ್ಮ ಹತ್ರ ಕೇಳಬೇಕಾಗಿತ್ತು ಏನ್ ಮಾಡ್ತಾ ಇದ್ದೀರಿ ಅಂತ ನೀವು ಧೈರ್ಯದಿಂದ ಮುನ್ನುಗ್ಬೇಕು. ಅಧಿಕಾರಿ ನೀವು ಧೈರ್ಯದಿಂದ ಮುನ್ನುಗ್ಬೇಕು. ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ ಯಾವತ್ತೂ ಹಿಂಸರಿಬಾರ್ದು. ನಿಮ್ಗೇನೋ ಇಲ್ಲ ಅಂತಕ್ಕಂಥ ಭಾವನೆ ಯಾವತ್ತೂ ನಿಮ್ಗೆ ಬರಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿ, ನಾನು ನಮ್ಮ ಸರ್ಕಾರ ಇರುವವರೆಗೆ ನಾನು ನಿಮ್ಮ ಜೊತೆ ಇರ್ತಿದ್ದೇನೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ನಾನು ಒಬ್ಬ ನಿಮ್ಮ ಸಹೋದರನಾಗಿ ನಾನು ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಹಿಂದೆ ಸರಿಯುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಅಧಿಕಾರಿ ಮಿತ್ರರೇ, ದಯಮಾಡಿ ನಿಮ್ಗೆ ಹೇಳ್ತಿದ್ದೀನಿ, ಯಾವುದೂ ಮುಲಾಜಿಲ್ಲದೆ ಹಣ ತಗೊಂಡು ಬನ್ನಿ. ಈ ಸರ್ಕಾರಗಳಲ್ಲಿ ನಾವು ಇವ್ರಿಗೆ ಸಹಾಯ ಮಾಡದಿದ್ರೆ ಇನ್ನು ಯಾರಿಗೆ ಮಾಡಕ್ಕೆ ನಮ್ಗೆ ಸಾಧ್ಯ? ಅವ್ರು.